ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಗರುಡನು ಗಾಲವನನ್ನು ಪೂರ್ವಾದಿ ದಿಕ್ಕುಗಳನ್ನೆಲ್ಲ ಕ್ರಮವಾಗಿ ಸುತ್ತಿಸಿಕೊಂಡು ಬರುವುದಾಗಿ ಹೇಳಿ ಮೊದಲು ಪೂರ್ವ ದಿಕ್ಕಿನ ವಿವರಗಳನ್ನು ತಿಳಿಸಿದುದು ಎಂಬ 108ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಗರುಡನು ಗಾಲವನನ್ನು ಕುರಿತು, ಓ ಬ್ರಾಹ್ಮಣೋತ್ತಮ, ಯಾವನು ಸಮಸ್ತ ಜ್ಞಾನಗಳಿಗೂ ಉತ್ಪತ್ತಿ ಕಾರಣನೆನಿಸಿರುವನು, ಅಂದರೆ ಯಾವನ ಉತ್ಪತ್ತಿ ಕಾರಣವನ್ನೇ ಯಾರೂ ಕಾಣಲಾರರು, ಅಂತಹ ಸರ್ವೇಶ್ವರನ ಆಜ್ಞೆಯನ್ನು ಪಡೆದು ಬಂದಿರುವೆನು. ನಿನಗೆ ಮೊದಲು ಯಾವ ದಿಕ್ಕನ್ನು ನೋಡಬೇಕೆಂಬ ಇಷ್ಟವಿದೆಯೋ ಹೇಳು. ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರಗಳೆಂಬ ನಾಲ್ಕು ದಿಕ್ಕುಗಳಲ್ಲಿ ಮೊದಲು ನಿನ್ನನ್ನು ಯಾವ ದಿಕ್ಕಿಗೆ ಕರೆದುಕೊಂಡು ಹೋಗಲಿ? ಇದು ಮೊದಲು ಈ ಪೂರ್ವ ದಿಕ್ಕನ್ನು ನೋಡು. ಸಮಸ್ತ ಲೋಕಗಳನ್ನು ಬೆಳಗತಕ್ಕ ಸೂರ್ಯನು ಇಲ್ಲಿಯೇ ಉದಿಸುವನು. ಸಂಧ್ಯಾ ಕಾಲದಲ್ಲಿ ಸಾಧ್ಯರು ಎಲ್ಲಿ ತಪಸ್ಸನ್ನು ಮಾಡುವರು. ಸಾವಿತ್ರಿ ದೇವಿಯ ವರಲಬ್ಧವಾಗಿ ಪ್ರಪಂಚವನ್ನೆಲ್ಲ ವ್ಯಾಪಿಸಿರುವ ಬುದ್ಧಿ ಎಂಬುದು ಮೊದಲು ಎಲ್ಲಿಯೇ ತಲೆದೋರಿದುದು. ಧರ್ಮವು ಎಲ್ಲಿಯೇ ನೆಲೆಗೊಂಡು ಇದರ ದೃಷ್ಟಿಗಳೆರಡು ಇಲ್ಲಿಯೇ ವ್ಯಾಪಿಸಿರುವವು. ಅಗ್ನಿಯಲ್ಲಿ ಹೋಮ ಮಾಡಲ್ಪಟ್ಟ ಹವಿಸ್ಸು ಇಲ್ಲಿಂದಲೇ ಸಮಸ್ತ ದಿಕ್ಕುಗಳಿಗೂ ವ್ಯಾಪಿಸಿರುವುದು. ಓ ಬ್ರಾಹ್ಮಣೋತ್ತಮ, ಹಗಲಿಗೂ ಕಾಲಕ್ಕೂ ಇದೇ ಬಾಗಲೆನಿಸಿರುವುದು. ಪೂರ್ವದಲ್ಲಿ ಇಲ್ಲಿಯೇ ದಕ್ಷಪುತ್ರಿಯರು ಸಂತಾನವನ್ನು ಪಡೆದರು. ಕಶ್ಯಪನ ಸಂತಾನವು ಇಲ್ಲಿಯೇ ಮೊದಲು ಹುಟ್ಟಿ ವೃದ್ಧಿ ಹೊಂದಿತು. ದೇವತೆಗಳ ಶ್ರೇಯಸ್ಸಿಗೆಲ್ಲ ಇದೇ ಮೂಲ ಸ್ಥಾನವು. ಇಲ್ಲಿಯೇ ಇಂದ್ರನಿಗೆ ಮೊದಲು ದೇವರಾಜ್ಯದಲ್ಲಿ ಪಟ್ಟಾಭಿಷೇಕವು ನಡೆಯಿತು. ಇಲ್ಲಿಯೇ ಇಂದ್ರನು ಇತರ ದೇವತೆಗಳು ತಪಸ್ಸನ್ನು ನಡೆಸುತ್ತಿದ್ದರು. ಹೀಗೆ ಎಲ್ಲಕ್ಕೂ ಮೊದಲನೆಯ ಕಾರಣವಾದುದರಿಂದಲೇ ಈ ದಿಕ್ಕಿಗೆ ಪೂರ್ವ ದಿಕ್ಕೆಂದು ಹೆಸರು. ಏಕೆಂದರೆ ಎಲ್ಲಕ್ಕಿಂತಲೂ ಪೂರ್ವಕಾಲದಲ್ಲಿ ದೇವತೆಗಳು ಈ ದಿಕ್ಕನ್ನೇ ಆಶ್ರಯಿಸಿದರು. ಇಲ್ಲಿಯೇ ಮೊದಲು ತಮ್ಮ ತಪಃ ಕಾರ್ಯಗಳನ್ನೆಲ್ಲ ಆರಂಭಿಸಿದರು. ಆದುದರಿಂದಲೇ ಇದನ್ನು ಪೂರ್ವ ದಿಕ್ಕೆಂದು ಹೇಳುವರು. ಲೋಕಪೂಜ್ಯನಾದ ಬ್ರಹ್ಮನು ಇಲ್ಲಿಯೇ ಮೊದಲು ವೇದವನ್ನು ಪಠಿಸಿದನು. ಇಲ್ಲಿಯೇ ಸೂರ್ಯದೇವನು ಬ್ರಹ್ಮವಾದಿಗಳ ಮುಂದೆ ಸಾವಿತ್ರಿ ಮಂತ್ರವನ್ನು ಪಠಿಸಿದನು. ಇಲ್ಲಿ ಸೂರ್ಯನಿಂದ ಯಾಜ್ಞವಲ್ಕ್ಯರಿಗೆ ಯಜುರ್ವೇದಗಳು ಉಪದೇಶಿಸಲ್ಪಟ್ಟವು. ಇಲ್ಲಿಯೇ ಮೊದಲು ದೇವತೆಗಳು ಯಜ್ಞಗಳಲ್ಲಿ ಸೋಮರಸವನ್ನು ಸ್ವೀಕರಿಸಿದರು. ಇಲ್ಲಿಯೇ ಹೋಮಾಗ್ನಿಗಳು ತಮ್ಮಲ್ಲಿ ಮಂತ್ರಪೂರ್ವಕವಾಗಿ ಅರ್ಪಿಸಿದ ತುಪ್ಪ, ಹಾಲು ಮೊದಲಾಗಿ ದ್ರವರೂಪವಾದ ಹವಿಸ್ಸುಗಳನ್ನು ಪಡೆದು ತೃಪ್ತಿ ಹೊಂದಿದವು. ಇಲ್ಲಿಯೇ ವರುಣದೇವನು ಪಾತಾಳವನ್ನು ಆಶ್ರಯಿಸಿ ತನ್ನ ಸರ್ವ ಸೌಭಾಗ್ಯವನ್ನು ಪಡೆದನು. ಓ ಬ್ರಾಹ್ಮಣೋತ್ತಮ, ಇಲ್ಲಿಯೇ ಮೊದಲು ವಸಿಷ್ಠ ಮಹರ್ಷಿಯ ಜನ್ಮವು, ಬೆಳವಣಿಗೆಯು, ಮರಣವೂ ನಡೆದವು. ಓಂಕಾರದಿಂದ ಉಂಟಾದ 100 ಶಾಖೆಗಳು ಇಲ್ಲಿಯೇ ಉತ್ಪನ್ನವಾದವು.
ಧೂಮಪರೆಂಬ ಮಹರ್ಷಿಗಳು ಇಲ್ಲಿಂದಲೇ ಯಜ್ಞದ ಹವಿಸ್ಸಿನ ಹೊಗೆಯನ್ನು ಪಾನ ಮಾಡುವರು. ಇಲ್ಲಿಯೇ ಪೂರ್ವದಲ್ಲಿ ಇಂದ್ರನು ವರಾಹಾದಿ ಮೃಗಗಳನ್ನು ಯಜ್ಞದಲ್ಲಿ ವಧಿಸಿ ದೇವತೆಗಳಿಗೆಲ್ಲ ಯಜ್ಞ ಭಾಗಗಳನ್ನಾಗಿ ಕೊಟ್ಟನು. ಇಲ್ಲಿಯೇ ಸಹಸ್ರ ಕಿರಣವುಳ್ಳ ಸೂರ್ಯನು ಉದಿಸುತ್ತಾ ಕೃತಜ್ಞರು ಶತ್ರುಗಳು ಆದ ಮನುಷ್ಯರನ್ನು ಅಸುರರನ್ನು ಕೋಪದಿಂದ ಕೊಲ್ಲುವನು. ತ್ರೈಲೋಕ್ಯವು ಸ್ವರ್ಗಕ್ಕೂ ಸುಖಕ್ಕೂ ಈ ದಿಕ್ಕೇ ತ್ರೈಲೋಕ್ಯಕ್ಕೂ ಸ್ವರ್ಗಕ್ಕೂ ಸುಖಕ್ಕೂ ಈ ದಿಕ್ಕೇ ದ್ವಾರವೆನಿಸಿದೆ. ಓ ಗಾಲವ, ನಿನಗೆ ಅಪೇಕ್ಷೆಯಿದ್ದರೆ ಈ ಪೂರ್ವ ದಿಗ್ಭಾಗಕ್ಕೆ ಹೋಗಿ ನೋಡೋಣ. ನಾನು ಯಾವಾಗಲೂ ಆಪ್ತ ಮಿತ್ರರ ಅಭಿಪ್ರಾಯವನ್ನು ಅನುಸರಿಸಿಯೇ ನಡೆಯುವವನು. ಆದುದರಿಂದ ಮಿತ್ರ ಗಾಲವ, ನಿನಗೆ ಈಗ ಇಲ್ಲಿ ಯಾವ ದಿಕ್ಕಿಗೆ ಹೋಗಬೇಕೆಂಬ ಇಷ್ಟವಿದೆಯೋ ಅದನ್ನು ಹೇಳು. ಅದನ್ನು ಬಿಟ್ಟು ಬೇರೆ ದಿಕ್ಕುಗಳ ವಿವರವನ್ನು ಬೇಕಾದರೂ ತಿಳಿಸುವೆನು, ಕೇಳು ಎಂದನು. ಇದು 108ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.